ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿ ಇದ್ದೀರಲ್ವ? ನಾವು ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಇವತ್ತು ಬಂದು ನಾನು ಹಾಗಲಕಾಯಿಯಿಂದ ಮಾಡುವಂಥ ಪಲ್ಯ ಬಗ್ಗೆ ತೋರಿಸ್ತಾಯಿದ್ದೀನಿ. ಅದು ಕೇರಳ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾಯಿದ್ದೀನಿ. ಬನ್ನಿ ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ನಾನು ಬಂದು 3 ಹಾಗಲಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗಲಕಾಯಿನ ನಾವು ಅದೇ ಬಾಳೆಕಾಯಿನ ನಾವು ಕಟ್ ಮಾಡ್ತೀವಿ, ಸೇಮ್ ಅದೇ ರೀತಿಲಿ ಈ ರೀತೀಲಿ ಕಟ್ ಮಾಡೋದು. ಇದನ್ನು ಈ ರೀತಿಲಿ ಈಗ ಹಿಂಗೆ ಕಟ್ ಮಾಡಬೇಕು, ಸಣ್ಣ ಸಣ್ಣದಾಗಿ ಒತ್ತರಿಸ್ಬೇಕು ಇದನ್ನು. ನಾವು ಅದು ಹಾಗಲಕಾಯಿ ಅಂತಲೇ ಹೇಳೋಕ್ಕಾಗಲ್ಲ, ಅದು ತಿನ್ನುವಾಗಲೂ ನಮ್ಗೆ ಹಾಗಲಕಾಯಿ ಅನ್ನೋ ಫೀಲೇ ಬರೋಲ್ಲ. ಈರುಳ್ಳಿನೂ ಅಷ್ಟೇ ಸೇಮ್ ಇದೇ ಥರನೇ ಹೀಗೆ ಕಟ್ ಮಾಡಿ ಇದನ್ನು ಈ ರೀತಿಯೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇದನ್ನು ಹೇಗೆ ನಾನು ಕಟ್ ಮಾಡಿಕೊಂಡು ಬರ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಾವು ಅದು ಬೇಯುವಾಗ, ಅದು ನಾವು ತಿನ್ನುವಾಗ ಅದ್ರ ಕಹಿನೇ ನಮಗೆ ಗೊತ್ತಾಗಲ್ಲ. ಅಷ್ಟು ಸಣ್ಣದಾಗಿ ಕಟ್ ಮಾಡಿ ಇದನ್ನು ಮಾಡೋದು. ಒಂದು ಮಸಾಲೆ ಮಾಡ್ಕೋತೀವಿ ನಾವು. ಮೊದಲಾಗೆ ಕಾಯಿ ತುರಿ ತೊಗೊಂಡಿದ್ದೀವಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು ಜೀರಿಗೆ ಅರ್ಧ ಟೀ ಸ್ಪೂನಷ್ಟು, ಹಸಿಮೆಣ್ಸಿನ್ಕಾಯಿ 1ರಿಂದ 2, ಕರಿ ಸೊಪ್ಪು ಹಾಕೋತಾ ಇದ್ದೀನಿ. ಈ ರೀತಿ ಎಲ್ಲ ಹಾಕೊಂಡಿದ್ದೀನಿ. ಇದು ನೀರು ಇಲ್ದಿರಂಗೆ ತರ್ತರಿಯಾಗಿ ಮಿಕ್ಸಿಯಲ್ಲಿ ರುಬ್ಕೊಬರ್ಬೇಕು. ರುಬ್ಕೊಬರೋಣ ಬನ್ನಿ. అలాಗೆ ಮಣ್ಣಿನ ಪಾತ್ರೆ ತೊಗೊಂಡಿದ್ದೀನಿ. ಅದರೊಳಗಡೆ ನಾವು ಕಟ್ ಮಾಡ್ಕೊಂಡಂಥ ಹಾಗಲಕಾಯಿನ ಮತ್ತು ಸಣ್ಣ ಈರುಳ್ಳಿ, ದಪ್ಪ ಈರುಳ್ಳಿನ ಹಾಕೋತಾ ಇದ್ದೀನಿ. ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ಇದ್ರೊಳಗೆ ಹಾಕೋತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ. ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಬೇಯಕ್ಕಿಟ್ಟಿದ್ದೀನಿ. ಎಲ್ಲನೂ ಒಂದೇ ಕಡೆ ಈ ಥರ ಗುಡ್ಡೆ ಮಾಡಿ ಇಟ್ಟರೆ ನೀಟಾಗಿ ಆ ಬೆಲೆ ಅದು ಬೇಯುತ್ತೆ. ಸ್ವಲ್ಪ ಉರಿ ಜಾಸ್ತಿ ಕೊಡೋಣ, ಅದು ಪಾತ್ರೆ ಬಿಸಿ ಆಗಂಟ ಆಮೇಲೆ ಉರಿ ಕಮ್ಮಿ ಮಾಡೋಣ. ಇವಾಗ ಆಗಿದೆ ನೋಡಿ, ಎಲ್ಲ ನೀರು ಸಿಂಡಿಸ್ಕೊತಾ ಇದ್ದೀನಿ ನಾನು. ಒಂಚೂರು ನೀರು ಇಲ್ದಿರಂಗೆ ಇದನ್ನು ನೋಡಿ, ಫುಲ್ಲು ನೀರೆಲ್ಲ ಡ್ರೈ ಆಗಿದೆ. ಇದಕ್ಕೊಂದು ನಾನು ಸಣ್ಣದಾಗಿ ಒಂದು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಆಮೇಲೆ ಸಣ್ಣ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಳೋದು. ಇದಕ್ಕೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ.
ಎಣ್ಣೆ ಬಿಸಿ ಆಗ್ತಿದೆ, ಸಾಸಿವೆ ಹಾಕೋತಾ ಇದ್ದೀನಿ. ಮೊದಲು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಮತ್ತು ಕರಿಬೇವು ಸೊಪ್ಪು ಮತ್ತು ಸಣ್ಣ ಈರುಳ್ಳಿ ಎರಡು ಒಟ್ಟಿಗೆ ಹಾಕೋತಾ ಇದ್ದೀನಿ. ಇದು ಇವಾಗ ಆಗಿದೆ ನೋಡಿ, ನಾನು ಇದನ್ನು ಇದರೊಳಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಒಳ್ಳೆ ಘಮ ಕೂಡ ಬರ್ತಾಯಿದೆ. ಇದು ಯಾರೂ ಹಾಗಲಕಾಯಿ ಪಲ್ಯ ಅಂತ ಹೇಳೋಕ್ಕೆ ಆಗಲ್ಲ. ನಾವು ತಿನ್ನುವಾಗಲೂ ಗೊತ್ತಾಗಲ್ಲ ಸಡನ್ನಾಗಿ ಹಾಗಲಕಾಯಿ ಪಲ್ಯ ಅಂತ. ಅಷ್ಟು ಕಹಿ ಏನು ಬರೋದೇ ಇಲ್ಲ ಈ ಥರ ಮಾಡ್ಕೊಂಡು ತಿನ್ನೋವಾಗ. ಇವಾಗ ಇದು ರೆಡಿಯಾಗಿದೆ. ಇದೆ ನೋಡಿ ಹಾಗಲಕಾಯಿ ಪಲ್ಯ. ತುಂಬ ಸಿಂಪಲಾಗಿ, ತುಂಬ ಚೆನ್ನಾಗಿ, ತುಂಬ ಟೇಸ್ಟಿಗೂ ಕೂಡ ಆಗುತ್ತೆ. ಯಾಕಂದರೆ ನಾವು ಈ ಥರ ಒತ್ತರಿಸ್ಕೊಂಡು ಮಾಡೋದ್ರಿಂದ ಇದು ಹಾಗಲಕಾಯಿ ಅಂತ ಹೇಳೋಕ್ಕಾಗಲ್ಲ, ಕಹಿನೂ ಜಾಸ್ತಿ ಗೊತ್ತಾಗೋದಿಲ್ಲ. ತುಂಬ ಸಿಂಪಲಾಗಿ ಚೆನ್ನಾಗಾಗುತ್ತೆ. ನಿಮಗೆ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡೋ ಟೈಮಲ್ಲಿ ಮರ್ತೋಗ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದಲೇ ನಾನು ಮುಂದೆ ಒಳ್ಳೆ ವೀಡಿಯೋ ಅಂದ್ರೆ ನಾನು ನಿಮ್ಮ ಮುಂದೆ ಬರೋಕ್ಕಾಗುತ್ತೆ. ದಯವಿಟ್ಟು ನನ್ನನ್ನು ಮರಿಬೇಡಿ, ಮರೆತು ಹೋಗಬೇಡಿ. ದಯವಿಟ್ಟು ವೀಡಿಯೋಗಳಿಗೆ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕು, ಒಂದು ಸಪೋರ್ಟಿಂದಲೇ ನಾನು ಒಳ್ಳೆ ವೀಡಿಯೋ ಒಂದಿಗೆ ನಿಮ್ಮ ಮುಂದೆ ಬರೋಕ್ಕಾಗುತ್ತೆ. ನಾನು ನಿಮ್ಮ ರೇಖಾಯಿಸ್. Thank you, ಧನ್ಯವಾದಗಳು, ಬಾಯ್.